ಎಲ್ರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ ಏಯ್ಟೀನ್. ಅಬ್ಬಬ್ಬಾ, ಹಠಮಾರಿ ಅದೆಂಥ ಸಿಟ್ಟು ಗೊಣಗುತ್ತಲೇ ಇದ್ರು ವೃಷಾಲಿ. ಒಳಹೋದವಳು ಆಚೆ ಬರಲೇ ಇಲ್ಲ. ಬಟ್ಟೆ ಒಣಗಿ ಹಾಕಿದವ ಮನೆಯ ಮುಂದೆ ನೆರಳಿಗೆ ಸೀಟ್ ಹಾಕಿಸಿದ್ರಿಂದ ಒಂದು ಚೇರ್ ತಂದಾಕಿ ಬುಕ್ ಹಿಡಿದು ಕುಳಿತ. ಅವನಿಗೆ ಓದುವುದೆಂದರೆ ಹುಚ್ಚು ಅಂತಲೇ ಹೇಳಬಹುದು. ಯಾವುದಾದ್ರೂ ಪುಸ್ತಕ ಒಮ್ಮೆ ಶುರು ಮಾಡಿದರೆ ಸಾಕು, ಬಿಡುವಿದ್ದಾಗ ಐದು ನಿಮಿಷವಾಗಲಿ ಹತ್ತು ನಿಮಿಷವಾಗಲಿ ಕೇಳುತ್ತಿರಲಿಲ್ಲ, ಓದ್ಬಿಡ್ತಿದ್ದ. ಹಾಸ್ಟೆಲ್ನಲ್ಲಿದ್ದಾಗಂತೂ ಬ್ಲಾಂಕೆಟ್ ಹೊದ್ದು ಅದರೊಳಗೆ ಟಾರ್ಚ್ ಹಾಕಿಕೊಂಡು ಓದ್ತಿದ್ದ ಸಹಪಾಠಿಗಳಿಗೆ ತೊಂದರೆ ಕೊಡದೆ. ಪುಸ್ತಕ ಮಡಚಿ ಎದ್ದವನ ಕಣ್ಣಿಗೆ ಬಿದ್ಲು ಬಟ್ಟೆ ಒಗೆಯುವ ಕಲ್ಲಿನ ಮೇಲೆ ಕುಳಿತು ಜೋರಾಗಿ ಲೊಟಗುಟ್ಟುತ್ತಿದ್ದ ಕಿರಣ. ಯಾವುದೋ ಮನೆ ಕೆಲಸದವರ ಲೆಕ್ಕ ನೋಡುತ್ತಿದ್ಲು. ನಾ ಕಂಡಂತೆ ವಿಚಿತ್ರ ಮತ್ತು ವಿಭಿನ್ನ ವ್ಯಕ್ತಿತ್ವದ ಹುಡುಗಿ ಎಂದುಕೊಂಡ. ಅಷ್ಟರಲ್ಲೇ ಅವನ ಫೋನ್ ರಿಂಗಾಯಿತು. ರಿಸೀವ್ ಮಾಡಿ ಕಿವಿಗಿಟ್ಟ ಸೂರ್ಯ. ಸೂರ್ಯ, ನೀನು ಹೋಗಿ ಎಷ್ಟು ದಿನ ಆಯಿತು, ಬಾರೋ, ನಿಮ್ಮ ತಾತ ನೋಡಬೇಕು ಅಂತಿದ್ದಾರೆ, ನಾನು ಸಹ ಹಿಂಗೆ ಬಂದು ಹಂಗೆ ಹೋಗು, ಎರಡು ಹೆಜ್ಜೆ ಬಂದು ಹೋಗು ಕೂಸೆ, ಆಸೆಯಿಂದ ಕೇಳಿತ್ತು ಅಜ್ಜಿ. ಅವನಿಗೂ ಅವರಿಬ್ಬರನ್ನ ನೋಡಬೇಕು ಅನ್ನಿಸಿತ್ತು. ಅತ್ತೆ ಬಂದಾಗಲೂ ಹೋಗಲೇ ಆಗಿರಲಿಲ್ಲ. ಸರಿ ಬರ್ತೀನಿ ಅಜ್ಜಿ. ಅವನ ಈ ಮಾತು ಕೇಳಿ ಆ ಹಿರಿ ಜೀವಗಳಿಗೆ ಎಷ್ಟೋ ನೆಮ್ಮದಿಯಾಗಿತ್ತು. ಸಂಜೆ ಹೀಗೆ ಒಂದು ನಡಿಗೆ ಹೋಗಿ ಸುತ್ತಾಡಿ ಬರೋಣವೆಂದು ಹೊರಟ ಸೂರ್ಯನಿಗೆ ಜೊತೆಗೆ ಇರಲಿಲ್ಲ ವೇದಾಂತ್. ಅವ ಆಗಲೇ ಬೆಂಗಳೂರಿಗೆ ಹೊರಟು ಬಿಟ್ಟಿದ್ದ ರಜೆ ಮುಗಿಸಿ. ಲಲಿತಾರು ತಮ್ಮ ಕೈನಿಂದ ತೊಟ್ಟ ತೊಟ್ಟು ಸಾಂಬಾರ್ ಸಹ ನೀಡುತ್ತಿರಲಿಲ್ಲ. ಆತನಿಗೆ ಬೇಕೂ ಆಗಿರಲಿಲ್ಲ. ಉಪ್ಪು ಖಾರ ಕಡಿಮೆ ಇರುವ ಅವರ ಸಾಂಬಾರ್ ಅವನಿಗೆ ಚೂರೂ ಇಷ್ಟವಾಗ್ತಿರಲಿಲ್ಲ ಅನ್ನುವುದಕ್ಕಿಂತ ಬೈದುಕೊಂಡು ಕೊಡುತ್ತಿದ್ದದ್ದು ಇಷ್ಟವಾಗ್ತಿರಲಿಲ್ಲ. ಆದರೂ ಎಂದು ಅವ ಊಟವನ್ನು ಉಪ್ಪಿಲ್ಲ ಖಾರ ಇಲ್ಲವೆಂದು ತಿರಸ್ಕಾರ ಮಾಡಿಲ್ಲ. ಎಷ್ಟೋ ಜನರಿಗೆ ಊಟವಿಲ್ಲದೆ ಇರುವಾಗ, ಸ್ವತಃ ತನಗೆ ಅರೆ ಹೊಟ್ಟೆ ಊಟ ತಿಂದಿರುವಾಗ ಈ ಊಟ ಮೃಷ್ಟಾನ್ನವೇ. ದೊಡ್ಡ ಗೇಟ್ ತೆರೆದು ಆಚೆ ಬಂದ ಸೂರ್ಯನಿಗೆ ಎಲ್ಲಿಗೋ ನಡೆದು ಹೋಗುತ್ತಿದ್ದ Vishwanath ಕಾಣಿಸಿದ್ರು. ದೊಡ್ಡ ಹೆಜ್ಜೆ ಹಾಕಿ ಅವರನ್ನ ಕೂಡಿಕೊಳ್ಳಲು ಪ್ರಯತ್ನಿಸಿದ ಸೂರ್ಯ. ಒಂದು ನಿಮಿಷ ನಿಲ್ಲಿ ಕೂಗಿದ ಸೂರ್ಯ. ಅವನಿಗೆ ಅವರ ಹೆಸರೇ ಗೊತ್ತಿರಲಿಲ್ಲ. ನನ್ನನ್ನ ಯಾರನ್ನೋ ಎನ್ನುವ ಗೊಂದಲದಲ್ಲಿ ಹಿಂದಿರುಗಿ ನೋಡಿದ್ರು Vishwanath. ನಿಮ್ಮನ್ನೇ ಎಂದವ ಹತ್ತಿರ ಬಂದ. ಏನಪ್ಪ? ಅವರ ಮಾತಂತೂ ಸಖತ್ ಮೃದುವಾಗಿದ್ವು. ನಿಮ್ಮನ್ನ ಅಂಕಲ್ ಅನ್ನೋಕೆ ಮನಸ್ಸಾಗ್ತಾ ಇಲ್ಲ, ಅಪ್ಪಾಜಿ ಅನ್ಲಾ? ನೇರವಾಗಿ ತನ್ನ ಗುಳಿ ಬೀಳುವ ಮುದ್ದಾದ ನಗು ಸೂಸಿ ಕೇಳಿದ್ದ. ಅವ ತಮ್ಮನ ಮನೆಯ ಮಹಡಿ ಮೇಲಿದ್ದಾನೆಂದು ಪತ್ನಿಯಿಂದ ತಿಳಿದಿತ್ತು. ಜೊತೆಗೆ ಅವನ ಗುಣಗಾನವೂ ಮಾಡಿದ್ರಾಕೆ. ಕಾರಣ ಕೇಳಬೇಕೆಂದುಕೊಂಡರೂ ಆ ಹುಡುಗನ ಮುದ್ದು ಮುಖ ಅವಕಾಶ ಕೊಡಲಿಲ್ಲ ಅವ್ರಿಗೆ. ಸರಿ ಎಂದು ತಲೆಯಾಡಿಸಿದ್ರು. ಅಪ್ಪಾಜಿ, ನಾನು ನಿಮ್ಮಿಂದ ಕೆಲವು ವ್ಯವಸಾಯಕ್ಕೆ ಸಂಬಂಧಪಟ್ಟ ವ್ಯವಹಾರದ ಬಗ್ಗೆ ತಿಳ್ಕೋಬೇಕಿತ್ತು, ಅವರೊಂದಿಗೆ ಹೆಜ್ಜೆ ಹಾಕುತ್ತಾ ಕೇಳಿದ್ದ. ಕ್ಷಣ ನಿಂತು ಅವನೆಡೆ ನೋಡಿದವರಿಗೆ ತನ್ನ ಪೂರ್ವಪರ ಹೇಳಿದ. ನಿಮ್ಮ ಸಹಾಯ ಬೇಕೆಂದು ಕೇಳಿದ್ದ.
ಅದಕ್ಕೆ ನಮ್ಮ ಊರಲ್ಲಿ ಯಾರನ್ನೂ ನಾನು ಸಹಾಯ ಕೇಳಲು ಸಾಧ್ಯವಾಗಲಿಲ್ಲ, ಇಲ್ಲಿಗೆ ಬಂದದ್ದು. ಆದರೆ ಶೇಖರ್ ಅಂಕಲ್ಗಿಂತ ನೀವು ಹೆಚ್ಚು ವ್ಯವಸಾಯದ ಜೊತೆಗೆ ವ್ಯವಹಾರ ಚೆನ್ನಾಗಿ ನಿಭಾಯಿಸ್ತೀರಿ ಅಂತ ಗೊತ್ತಾಯಿತು. ಅದಕ್ಕೆ ನಿಮ್ಮ ಸಹಾಯ ಕೇಳಿದ್ದು ಹೆಜ್ಜೆ ಹಾಕುತ್ತಲೇ ಹೇಳಿದ ಸೂರ್ಯನಿಗೆ ಮುಂದೆ ತನ್ನದೇ ಜಮೀನಿನಲ್ಲಿ ಏನಾದರೂ ಹೊಸತು ಕೆಲಸ ಮಾಡುವ ಆಸೆಯ ಹೊಳಪಿತ್ತು, ಸಾಧಿಸುವ ಛಲವಿತ್ತು. ನಗು ಬೀರಿದ Vishwanath, ಖಂಡಿತ ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಅಷ್ಟೆಲ್ಲ ಜಮೀನಿದ್ರೂ ನೀನು ಯಾಕೆ ಕೆಲಸ ಮಾಡಿಲ್ವೇ ಅದರಲ್ಲಿ? ನೋಡಿ ತಿಳಿಯುವುದಕ್ಕಿಂತಲೂ ಕೆಲಸ ಮಾಡಿ ತಿಳಿದರೆ ಮತ್ತೂ ಅನುಭವ. ಆ ಅನುಭವ ನಿಂಗಾಗಿಲ್ವೇ? ಮುತ್ತು ಪೋಣಿಸಿದಂತೆ ಅದರಲ್ಲೂ ಅವರು ಆತನಿಗೆ ನೀಡುವ ಗೌರವ ಮತ್ತೂ ಮೆಚ್ಚುವಂಥದ್ದು. ನಾನಲ್ಲಿ ಇರೋವರೆಗೂ ಕೆಲಸ ಮಾಡೋಕೆ ಅತ್ತೆ ಬಿಡ್ತಾ ಇರಲಿಲ್ಲ. ಅತ್ತೆ ಹೋದ್ಮೇಲೆ ಮನೆಯಲ್ಲಿ ಕೆಲಸದವರ ದಂಡೆ ಹೆಚ್ಚಿತ್ತು. ನಂತರ ಹಾಸ್ಟೆಲ್ ಸೇರಿದೆ. ಇಂತಿಂಥ ಕೆಲಸ ಇಷ್ಟಿಷ್ಟು ಅಂತ ಜಮೀನೆಂದು ತಿಳಿದಿದ್ದು ಅಜ್ಜಿ ತಾತನಿಂದ ಅಷ್ಟೆ. ಅಲ್ಲಿ ನನ್ನನ್ನು ಕೆಲಸಕ್ಕೆ ಹೋಗು ಎಂದವರಿಲ್ಲ. ಮನೆಯಲ್ಲಿ ತಾತನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಅಷ್ಟಾಗಿ ಅರಿವಿಲ್ಲ. ವರ್ಷಕ್ಕೆ ಇಷ್ಟೆಂದು ಕೊಟ್ಬಿಡ್ತಾರೆ. ತನ್ನ ಮನೆಯ ಬಿರುಕು ಹೇಳದೆ ಹಾಗೆ ಪಾಲಿಶ್ ಮಾಡಿ ಮಾತನಾಡ್ಬಿಟ್ಟ ಸೂರ್ಯ. ಅಲ್ಲಯ್ಯ, ಅಷ್ಟೊಂದು ಜಮೀನಿದ್ದು ಯಾರಿಗೋ ಬಿಟ್ಕೊಟ್ಟು ಇಲ್ಲಿ ಉಪನ್ಯಾಸಗಿರಿ ಕೆಲಸ ಮಾಡ್ತಿದ್ಯಲ್ಲ, ನಿಮ್ಮ ಆಸೆನೇ ಆದರೂ ಅದೆಲ್ಲ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿನೇ ಅಲ್ವೇ? ನನ್ನ ಮಗಳು ಸಹ ಇಲ್ಲಿನ ಕೆಲಸದ ಜೊತೆಗೆ ತಾನೂ ಒಂದು ಕೆಲಸ ಹಿಡ್ದಿದ್ದಾಳೆ. ಯಾವಾಗಲೂ ಅವಳ ಮೇಲೆ ನನಗೆ ಹೆಮ್ಮೆ. ನಮ್ಮದು ಇಷ್ಟೋ ಅಷ್ಟೋ ಜಮೀನು, ಇದರಲ್ಲೇ ಎಲ್ಲ ಕಲಿತ್ಲು ನನ್ನ ಮಗಳು. ಅಂಥದ್ರಲ್ಲಿ ನೀವೆಲ್ಲ ಅದ್ರ ಬಗ್ಗೆ ತಿಳ್ಕೊಂಡಿಲ್ವೇ? ಆಶ್ಚರ್ಯದಿಂದ ಕೇಳಿದರು. ಅದ್ರ ಬಗ್ಗೆ ಪರವಾಗಿಲ್ಲ, ಸ್ವಲ್ಪ ತಿಳಿದಿದ್ದೀವಿ, ಮಾಡಿರುವುದು ಬಹಳ ಬಹಳ ಕಮ್ಮಿ ಅನ್ನುವುದಕ್ಕಿಂತ ಇಲ್ವೇ ಇಲ್ಲ ಎಂದ. ಅವನ ಮಾತಿಗೆ ತಲೆಯಾಡಿಸಿದ್ರು Vishwanath. ನೀನು ಕಲಿಯುವುದು ಬಹಳ ಇದೆ ಹೇಳಿ ಮುಂದೆ ಮುಂದೆ ಹೆಜ್ಜೆ ಹಾಕಿದವರ ಜೊತೆಗೆ ಹೆಜ್ಜೆ ಬೆಸೆದ ಹುಡುಗ ಮಾತನಾಡುತ್ತಾ. ಕಿರಣ ಮೇಡಮ್, ತಿಂಗಳ ಪರೀಕ್ಷೆ ಮುಂದಿನ ವಾರದಿಂದ ಆರಂಭ ಅಂತ ನೋಟಿಸ್ ಬೋರ್ಡ್ನಲ್ಲಿ ಹಾಕಿದ್ದಾರೆ. ನಾವಿಬ್ಬರು ಸೇರಿಯೇ ಪ್ರಶ್ನೆ ಪತ್ರಿಕೆ ತಯಾರಿ ಮಾಡಬೇಕು. ನಾವಿಬ್ಬರು ಅರ್ಧಕ್ಕೆ ಸಬ್ಜೆಕ್ಟ್ ಡಿವೈಡ್ ಮಾಡ್ಕೊಂಡಿರೋದ್ರಿಂದ ಅವಳ ಜೊತೆಗೆ ಕಾರಿಡಾರ್ನಲ್ಲಿ ಹೆಜ್ಜೆ ಹಾಕುತ್ತಲೇ ಹೇಳಿದ್ದ. ಹಾಂ, ನಾನು ಹಾಗೆ ಅಂದ್ಕೊಂಡೆ. ನಾಳೆ ಹೇಗೂ ಭಾನುವಾರ, ಸಮಯ ಆಗತ್ತೆ. ಸೋಮವಾರ ನಿಮ್ಮ ಪ್ರಶ್ನೆಗಳ ಪಟ್ಟಿ ಮತ್ತೆ ನನ್ನವು ಸೇರಿಸಿ ಇಬ್ಬರಿಗೂ ಬಿಡುವಾದಾಗ ಇಲ್ಲೇ ಪ್ರಶ್ನೆ ಪತ್ರಿಕೆ ತಯಾರಿಸೋಣ. ನೆರಿಗೆ ಚಿಮ್ಮುತ್ತಲೇ ತನ್ನ ಕನ್ನಡಕ ಸರಿಪಡಿಸಿಕೊಂಡು ಸೂರ್ಯನ ಸಮಕ್ಕೆ ಹೆಜ್ಜೆ ಹಾಕುತ್ತಿದ್ದ ಕಿರಣಳನ್ನು ನೋಡಿದ ಮೊದಲನೇ ಅಂತಸ್ತಿನಲ್ಲಿದ್ದ ರಮಣ್. ಒಂದು ಪರಿಪೂರ್ಣ ಜೋಡಿ ಅಂದರೆ ಇವರೇ ಅನಿಸ್ಬಿಡುತ್ತೆ. ಎತ್ತರದಲ್ಲಿ, ಅಳತೆಯಲ್ಲಿ, ಮಾತಿನಲ್ಲಿ, ಬೋಧನೆಯಲ್ಲಿ, ಕುಟುಂಬದ ಕಾಳಜಿಯಲ್ಲಿ ಎಲ್ಲದರಲ್ಲೂ ಇಬ್ಬರು ಪರಿಪೂರ್ಣರೇ. ಇವರಿಬ್ಬರು ಜೋಡಿ ಆದರೆ ಎಷ್ಟು ಚಂದ. ನಮ್ಮ ಸೂರ್ಯನ ಮನೆತನಕ್ಕೆ ತಕ್ಕ ಹೆಣ್ಣು, ಅವರ ಅತ್ತೆಗೆ ತಕ್ಕ ಸೊಸೆ ಆಗೋದ್ರಲ್ಲೂ ಎರಡು ಮಾತಿಲ್ಲ. ಹುರಿದು ಮುಕ್ಕುವ ಸೂರ್ಯನನ್ನು ಪಾರು ಮಾಡಲು ಇಂತಹ ಹುಡುಗಿಯ ಅವಶ್ಯಕತೆಯೇ ಇರುವುದು. ಅಜ್ಜಿ ತಾತನಿಗೆ ಈ ವಿಷಯ ಹೇಳಬೇಕು ತನ್ನ ಮನದಲ್ಲಿಯೇ ನಿರ್ಧರಿಸಿಬಿಟ್ಟ ರಮಣ್.
ಏನು ರಮಣ್ ಸರ್, ನಿಮ್ಮ ಗೆಳೆಯರನ್ನ ನೋಡಿ ಕನಸಿನ ಲೋಕಕ್ಕೆ ಹೋದ್ರಿ? ಅಲ್ಲಿಗೆ ಬಂದ ನಿರಂಜನಳ ಮಾತಿಗೆ ಸೂರ್ಯ ಕಿರಣ ಅನ್ನುವ ಹೆಸರು ಎಷ್ಟು ಚಂದ ಅಲ್ವೇ? ನೇರವಾಗಿ ಕೇಳಿದ ರಮಣ್. ಹೌದು, ನನಗೂ ಇವರಿಬ್ಬರ ಹೆಸರು ಕೇಳಿದಾಗೆಲ್ಲ ಹಾಗೇ ಅನಿಸುತ್ತೆ. ಸೂರ್ಯ ಇದ್ದರೆ ಕಿರಣ, ಕಿರಣದಲ್ಲೇ ಸೂರ್ಯ, ತುಂಬ ಅರ್ಥಗರ್ಭಿತವಾದ ಹೆಸರು, ಮುಕ್ತವಾಗಿ ಹೇಳಿದ್ಲು. ಹೌದು, ಅವರಿಬ್ಬರು ಜೋಡಿ ಆದರೆ ಹೇಗೆ ಕಾಣಿಸುತ್ತೆ? ಕುತೂಹಲ ತೋರಿದ ರಮಣ್. ಏನೂ ಅವರಿಬ್ರಾ? ಕಣ್ಣು ತೇಲಿಸಿದವಳು. ಜೋಡಿಗೇನು ಮಸ್ತಿರುತ್ತೆ, ಆದರೆ ನಮ್ಮ ಹುಡುಗಿ ಒಪ್ಪಬೇಕಲ್ಲ. ನಾನಂತೂ ಕಣ್ಣು ಮುಚ್ಕೊಂಡು ಒಪ್ಕೋತಿದ್ದೆ ಇಂತಹ ಸುಂದರ ಹುಡುಗನನ್ನು. ಆದರೆ ನಂಗಿಂತ ಪರಿಪೂರ್ಣ ಜೋಡಿ ಅವರಿಬ್ಬರದ್ದೇ, ಅದಕ್ಕೆ ಅವರಿಬ್ಬರು ಜೊತೆ ಆದರೆ ಚಂದ. ವಿಧಿ ಬರಹ ಏನಿದೆಯೋ ಯಾರಿಗೆ ಗೊತ್ತು? ಸಂತೋಷದಲ್ಲಿಯೇ ಹೇಳಿದ್ಲು ನಿರಂಜನ. ಇಬ್ಬರು ಕೆಳಗೆ ನೋಡುತ್ತಾ ಮಾತನಾಡ್ತಿದ್ರೆ ಹಿಂದೆ ಇದ್ದವರು ಆಗಲೇ ಕಂದಕ ಸೃಷ್ಟಿ ಮಾಡಬೇಕೆಂದು ನಿರ್ಧರಿಸಿಯಾಗಿತ್ತು. ಅಲ್ಲಿ ಅಲ್ಲಿಂದ ಹಾಗೆ ಹೋಗ್ಬಿಟ್ರು. ಮೆಟ್ಟಿಲು ಹತ್ತುತ್ತಲೇ ತಮ್ಮ ಮಾತು ಮುಂದುವರಿಸ್ತಿದ್ರು ಸೂರ್ಯಕಿರಣ. ಅವರಿಗೆ ಎದುರುಗೊಂಡರು ಸೃಷ್ಟಿ ಮತ್ತು ಗೆಳತಿಯರು. ಗುಡ್ ಮಾರ್ನಿಂಗ್ ಸರ್ ನುಲಿಯುತ್ತಲೇ ಹೇಳಿದ್ರೆಲ್ಲ. ವೆರಿ ಗುಡ್ ಮಾರ್ನಿಂಗ್ ಎಂದು ಒಂದು ಚಂದದ ಮುಗುಳ್ನಗೆ ಸೂಸಿ ಮುಂದೆ ಹೊರಟ. ಅವಳಿಗೆ ಯಾರೂ ಹೇಳಲಿಲ್ಲ, ಅವಳು ಅದರ ಬಗ್ಗೆ ತಲೆಯೂ ಕೆಡಿಸ್ಕೊಳ್ಳದೆ ಮುಂದೆ ಹೋದ್ಲು. ಸೂರ್ಯನೂ ಸಹ ಹೋಗುತ್ತಿದ್ದವನನ್ನ ತಡೆದಳು ಸೃಷ್ಟಿ. ಕಿರಣ ಜೊತೆಗೆ ಹೋಗುವುದು ಆಕೆಗೆ ಇಷ್ಟವಾಗಲಿಲ್ಲ. ಸರ್, ನಿಮ್ಮನ್ನ ಏನೋ ಕೇಳಬೇಕಿತ್ತು, ಒಂದು ರೀತಿ ನೋಟ ಬೀರುತ್ತಾ. ಕಿರಣ ಹಿಂದೆ ತಿರುಗದೆ ಆಕೆಯ ಪಾಡಿಗೆ ಆಕೆ ಹೆಜ್ಜೆ ಹಾಕಿದ್ಲು. ಸಿಲೆಬಸ್ ಬಗ್ಗೆ ಏನೇ ಅನುಮಾನ ಇದ್ರೂ ಡಿಪಾರ್ಟ್ಮೆಂಟ್ ಹತ್ರ ಬನ್ನಿ ಎಂದವ ಅಲ್ಲಿ ನಿಲ್ಲದೆ ಹೊರಟ್ಬಿಟ್ಟ. ಏನೇ ಸೈಕಲ್ ತಗೊಂಡು ಬಂದಿದ್ಯಾ, ನಿನ್ನ ಸ್ಕೂಟಿ ಏನಾಯಿತು? ಸೈಕಲ್ ಹಾಕ್ಕೊಂಡು ಬಂದ ಕಿರಣಳನ್ನು ನೋಡಿ ಕೇಳಿದ್ಲು ಆಕೆಯ ಗೆಳತಿ ಜಮುನಾ. ಹ್ಞೂ, ರಫಿ ಅಣ್ಣ ಇನ್ನೂ ಸರಿ ಮಾಡಿಲ್ವೇ, ಅದಕ್ಕೆ ಅಪ್ಪನ ಬೈಕ್ ಅಪ್ಪ ತಗೊಂಡು ಹೋದ್ರು. ಇನ್ನು ಉಳಿದದ್ದು ಇದೇ ನನ್ನ ಮೊದಲ ಅಂಬಾರಿ. ಇದೊಂದೇ ಕಣೆ ನನ್ನನ್ನು ಅರ್ಥ ಮಾಡ್ಕೊಂಡಿರೋದು, ಇದು ಮಾತ್ರ ಹೆಚ್ಚು ತೊಂದರೆ ನಂಗೆ ಕೊಡೋಲ್ಲ, ಕೀ ತೆಗೆಯುತ್ತಲೇ ಹೇಳಿದ್ಲು. ನಕ್ಕಳು ಜಮುನಾ. ಏನು ಶಾರದಕ್ಕ, ಚೆನ್ನಾಗಿದ್ದೀರಾ? ಚೂರಡಿಕೆ ಒಣಗೆ ಹಾಕುತ್ತಿದ್ದ ಜಮುನಾಳ ತಾಯಿಯನ್ನು ಮಾತನಾಡಿಸುತ್ತಲೇ ನಡೆದ್ಲು. ಅಯ್ಯೋ, ಇರೋ ಚಂದಾನೇ ನಮ್ದು ಬಿಡು, ಏನು ಬದುಕು ನಿಮ್ಮದು? ನಮ್ಮದು ಇದೆ ಅಕ್ಕ, ಇದ್ರ ಜೊತೆಗೆ ಸ್ವಲ್ಪ ಕಡಲೆ ಗಿಡ ಇದ್ದಾವೆ, ರಾಗಿ ತೆನೆ ಕೊಯ್ಯೋದಿದೆ, ಅಡಿಕೆ ಕಂಗಣ ಆಗಲಿ ಈ ಕೊಯ್ಲು ಅಂತ ಆ ಕೆಲಸ ಮುಟ್ಟಿಲ್ಲ ಹೇಳಿದವಳೆ ಅಲ್ಲೇ ತೊಟ್ಟಿಯಲ್ಲಿನ ನೀರಿನಲ್ಲಿ ಕೈಕಾಲು ತೊಳೆದುಕೊಂಡು ಒಳ ನಡೆದ್ಲು. ತಗೊಳ್ಳೆ, ಕೈನಲ್ಲಿನ ಕವರ್ ಗೆಳತಿಯ ಕೈಗೆ ವರ್ಗಾಯಿಸಿದಳು ಕಿರಣ. ಏನೇ ಇದು, ಹೊಸ ಬುಕ್ಸ್ ಏನಾದರೂ ತಂದ್ಯಾ ಹೇಗೆ? ಕೇಳುತ್ತಲೇ ಕವರ್ ತೆರೆದಳು. ಮಗನಿಗೆ ಬಟ್ಟೆ, ಬ್ರೆಡ್ ಇದ್ದವು ಅದರಲ್ಲಿ. ಇದನ್ನೆಲ್ಲ ಏನಕ್ಕೆ ತರೋಕೆ ಹೋದೆ? ಆಕ್ಷೇಪ ಮಾಡಿದ್ಲು ಜಮುನಾ. ಅಯ್ಯೋ ಪರವಾಗಿಲ್ಲ ಬಿಡು, ಮೊದಲನೇ ಬಾರಿ ನಿನ್ನ ಮಗನನ್ನ ನೋಡ್ತಿರೋದು. ಒಳ ಹೋಗಿ ತೊಟ್ಟಿಲಲ್ಲಿ ಮಲಗಿದ್ದ ಹುಡುಗನ ಮೇಲೆ ಕಣ್ಣಾಡಿಸಿ ಮಾತಿಗೆ ಕುಳಿತ್ಲು. ಇನ್ನು ಐದು ತಿಂಗಳು ಅಷ್ಟೇ ಕಣೆ ನನ್ನ ಮಗನಿಗೆ, ನೀನು ನೋಡಿದ್ರೆ ಇಷ್ಟು ದೊಡ್ಡ ಬಟ್ಟೆ ತಂದಿದ್ಯಾ? ಗೆಳತಿ ಮೂರು ವರ್ಷದ ಮಗುವಿಗೆ ಆಗುವಂಥ ಬಟ್ಟೆ ತಂದಿದ್ದು ನೋಡಿ ನಗು ಬಂದಿತ್ತು.
ತಾಯಿ ನಗೋದ್ಯಾಕೆ, ನಂಗೆ ಅಲ್ಲಿ ಇಷ್ಟ ಆಗಿದೆ ಈ ಬಟ್ಟೆ, ಅದಕ್ಕೆ ತಡವಾಗಿ ಆದರೂ ಚೆನ್ನಾಗಿರೋದು ಕೊಡಬೇಕಂತ ತಂದೆ. ಮೂರು ವರ್ಷಕ್ಕೆ ಹಾಕು, ಯಾರು ಬೇಡ ಅಂದರು? ಹಾಗೆ ಮಾತಿಗೆ ಹೇಳಿದ್ದಳಾದರೂ ಅಂಗಡಿಯವ ಹೇಳಿದರೂ ಕೇಳದೆ ಸೈಜ್ ಅವಳಿಗೂ ಗೊತ್ತಾಗದೆ ತಂದಿದ್ಲು. ಒಮ್ಮೆ ಹಿಮಾಂಶ್ ಅಕ್ಕನ ಮಗನಿಗೆ ಐದು ತಿಂಗಳು ಇರುವಾಗ ಇವರೇ ಬಟ್ಟೆ ತರಲು ಮೈ ಬೇಬಿ ಸ್ಟೋರ್ಗೆ ಹೋಗಿದ್ದಾಗ ಐದು ತಿಂಗಳ ಮಗುವಿಗೆಂದು ಇವಳು ತಂದ ಬಟ್ಟೆ ಬಿಗಿಯಾಗಿತ್ತು. ಹಾಗೂ ಅಂಶ್ ತಂದ ಬಟ್ಟೆ ದೊಡ್ಡದಾದರೂ ಒಂದು ಕಂಫರ್ಟ್ನೆಸ್ ಇತ್ತು ಆ ಹುಡುಗನಿಗೆ. ಹಾಗಾಗಿ ಇಂದು ಇವಳು ಹಾಗೇ ಮಾಡಿದ್ಲು. ಅದಿರಲಿ ಹೇಳು, ಹೇಗಿದ್ದೆ ಇಷ್ಟು ದಿನ? ಎಲ್ಲರೂ ಐದು ತಿಂಗಳಲ್ಲಿ ಗಂಡನ ಮನೆಗೆ ವಾಪಸ್ ಹೋದರೆ ನೀನು ಉಲ್ಟಾ ನಕ್ಕು ಕೇಳಿದ್ಲು ಕಿರಣ. ನಿಂಗೆ ಗೊತ್ತಲ್ಲ, ನಮ್ಮಜ್ಜಿ ನಾನೇ ಬಾಣಂತಿತನ ಮಾಡ್ತೀನಿ ಅಂತ ಹಠ ಮಾಡಿದರು, ಅದಕ್ಕೆ ಅಲ್ಲೇ ಇದ್ದೆ. ಅದಿರಲಿ, ಆ ಅಂಶ್ಗೇನು ಬಂತು ದೊಡ್ಡ ರೋಗ, ಯಾಕೆ ಹೀಗೆಲ್ಲ ಮಾಡ್ದ? ನಂಗಂತೂ ನಮ್ಮ ಮಾವ ಬಂದು ಹೇಳಿದಾಗ ನಿಜಕ್ಕೂ ಒಂಥರ ಶಾಕ್ ಆಗಿತ್ತು ಕಣೆ. ಆ ಗೂಬೆ ಕಣ್ಣೆದ್ರೆ ಬಂದಿದ್ರೆ ನಾನೇ ಎರಡು ಬಿಡೋ ಅಷ್ಟು ಕೋಪ ಬಂದಿತ್ತು, ಸಿಟ್ಟು ಬೇಸರದಲ್ಲಿ ಹೇಳಿದ್ಲು ಜಮುನಾ. ತುಂಬ ದಿನಗಳ ಮೇಲೆ ಸಿಕ್ಕಿದ್ದೀವಿ, ಬೇಡದ ವಿಷಯ ಬಗ್ಗೆ ಯಾಕೆ ಮಾತುಗಳು? ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ನನ್ನ ಕತೆಗಳ ಅಪ್ಡೇಟ್ಸ್ ಪಡೆಯಲು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡೋದು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದು ಸಹ. Thank you ಮತ್ತೊಮ್ಮೆ.